ಸೀತಾರಾಮ ಸೀರಿಯಲ್. ಸೀತಮ್ಮನಿಗಾಗಿ ಶ್ರೀರಾಮನೇ ಗಂಡ ಆಗಬೇಕು. ಪರೋಕ್ಷವಾಗಿ ತನ್ನ ಮನದಾಸೆ ಹೇಳಿಕೊಂಡ ಸಿಹಿ. ಸೀತಾಗೆ ಅನಾಮಧೇಯ ವ್ಯಕ್ತಿಯಿಂದ ಮೆಸೇಜ್ ಬರುತ್ತಿದೆ. ಇದು ಕೇವಲ ಸೀತಾಳನ್ನು ಮಾತ್ರವಲ್ಲ ರಾಮ್ನನ್ನು ಕಂಗೆಡಿಸಿದೆ. ಇದು ಆ ಲಾಯರ್ ರುದ್ರಪ್ರತಾಪ್ ಕೆಲಸ ಎಂದು ವೀಕ್ಷಕರಿಗೆ ತಿಳಿದಿದೆ. ಆದರೆ ಸೀತಾ ಮತ್ತು ರಾಮನಿಗೆ ಮಾತ್ರ ಇದರ ಹಿಂದಿನ ಸಂಚುಕೋರರು ಯಾರೆಂದು ತಿಳಿದಿಲ್ಲ. ಇದೀಗ ಆ ವ್ಯಕ್ತಿ ಯಾರೆಂದು ಕಂಡು ಹಿಡಿಯುವ ಕೆಲಸಕ್ಕೆ ಮುಂದಾಗಿದ್ದಾನೆ ಸೀತಾ ಮತ್ತು ರಾಮ್. ಗಾರ್ಡನ್ನಲ್ಲಿ ಬಂದು ಆತನಿಗೆ. ಕೂತಿದ್ದಾಳೆ. ಈ ನಡುವೆ ಸೀತಾ ಬಂದಿರುವುದನ್ನು ಮೇಲಿಂದ ನಿಂತು ನೋಡಿದ್ದಾನೆ ರುದ್ರಪ್ರತಾಪ್. ರಾಮ್ ಅಲ್ಲೇ ಅಡಗಿ ನಿಂತಿದ್ದಾನೆ. ಹೀಗಿರುವಾಗ ಸೀತೆ ಒಬ್ಬಳೇ ಗಾರ್ಡನ್ನಲ್ಲಿ ಕೂತಿದ್ದಳು. ನೋಡಿದ ಪ್ರಿಯಾ ಮತ್ತು ಅಂಜಲಿ ನೇರವಾಗಿ ಆಕೆ ಬಳಿ ಆಗಮಿಸಿದ್ದಾರೆ. ಇವರಿಬ್ಬರು ಬಂದಿದ್ದನ್ನು, ಅದರಲ್ಲೂ ಅಂಜಲಿ ಬಂದಿದ್ದನ್ನು ನೋಡಿ ಪ್ಲಾನ್ ಫ್ಲಾಪ್ ಆಯ್ತೆಂದು ಅಂದುಕೊಂಡಿದ್ದಾನೆ. ಇತ್ತ ಗಿಡ ಮರೆಯಲ್ಲಿ ಅಡಗಿ ನಿಂತ ರಾಮ್ನನ್ನು ನೋಡಿದ್ದಾಳೆ ಪ್ರಿಯಾ. ಎಲ್ಲರೂ ಒಟ್ಟಿಗೆ ಸೇರಿದ್ದೇ ತಡ ಕೊಂಚ ಗಾಬರಿಯಲ್ಲಿ ಅಲ್ಲೂ ಮಸೀದಿದ್ದಾನೆ. ಇತ್ತ ಅಯ್ಯೋ ನಿಮ್ಮಿಬ್ಬರಿಗೂ ತೊಂದರೆ ಕೊಟ್ವಾ ಎಂದು ಪಾರ್ಕ್ ಡೇಟ್ ಎಂಜಾಯ್ ಮಾಡಿ ಎಂದು ಹೊರಟಿದ್ದಾಳೆ ಪ್ರಿಯಾ ಅಂಜಲಿ. ಈ ವೇಳೆ ಅನಾಮಧೇಯ ವ್ಯಕ್ತಿಯ ಬಗ್ಗೆ ಸೀತಾ ಮತ್ತು ರಾಮ್ ಮಾತನಾಡಿಕೊಂಡಿದ್ದಾರೆ. ಈ ವ್ಯಕ್ತಿ ಇಲ್ಲಿ ಬಂದಿಲ್ಲ ಅಂತ ಕಾಣುತ್ತೆ. ಇದನ್ನೆಲ್ಲ ಇಲ್ಲಿಯೇ ಮರೆತು ಬಿಡಿ. ಈ ನಡುವೆ ತಾತನಿಗೂ ಹುಷಾರಿಲ್ಲ. ಅಶೋಕನ ಮದುವೆ ಅಲ್ಲಿದೆ. ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅದೇ ದಿನ. ನಾನು ನನ್ನ ನಿರ್ಧಾರವನ್ನು ಮನೆಯವರ ಮುಂದೆ ಹೇಳಲು ಕಾಯುತ್ತಿರ್ತೀನಿ. ನೀವು ರೆಡಿಯಾಗಿ ಎಂದಿದ್ದಾನೆ ರಾಮ್. ಅದಕ್ಕೆ ಉತ್ತರಿಸಿದ ಸೀತಾ ನಾನು ಸಿಹಿ ಇಬ್ಬರು ರೆಡಿಯಾಗಿ ಇರ್ತೀವಿ ಎಂದಿದ್ದಾರೆ. ಇವರಿಬ್ಬರನ್ನು ನೋಡಿ ಕೋಪ ಕೋಪಗೊಂಡಿದ್ದ ಅಲ್ಲಿಂದ ಲಾಯರ್ ನಡೆದಿದ್ದಾನೆ. ತಾತನ ಅನಾರೋಗ್ಯ, ರಾಮ್ ಕಳವಳ. ತಾತ ಹಾಸಿಗೆ ಹಿಡಿದಿದ್ದನ್ನು ರಾಮ್ ಹಾಗೂ ಅಶೋಕನಿಗೆ ನೋಡಲು ಆಗ್ತಿಲ್ಲ. ಆದಷ್ಟು ಬೇಗ ಗುಣಮುಖರಾಗಿ ಎಂದು ತಾತ ಸೂರ್ಯಪ್ರಕಾಶ್ ಹೇಳುತ್ತಿದ್ದಾರೆ. ಅಶೋಕ್ ಮದುವೆ ಬಂತು, ಅಲ್ಲಿ ಓಡಾಡೋದು ತುಂಬಾ ಇರುತ್ತೆ ಎಂದಿದ್ದಾರೆ. ಈ ನಡುವೆ ಸೀತಾಳ ವಿಚಾರವನ್ನು ಆದಷ್ಟು ಬೇಗ ತಾತನಿಗೆ ಹೇಳು, ತಾತನೂ ಒಪ್ಪಿಕೊಳ್ಳುತ್ತಾಳೆ ಎಂದಿದ್ದಾರೆ ಅಶೋಕ. ಈ ನಡುವೆ ಸಿಹಿಗೆ ಫೋನ್ ಮಾಡಿ ಒಂದಷ್ಟು ಮಾತನಾಡಿದ್ದಾನೆ ರಾಮ್. ಆಕೆಯ ಮೊಗದಲ್ಲೂ ನಗು ತರುತ್ತಿದ್ದಾನೆ. ಇತ್ತ ಮದುವೆ ವಿಚಾರಕ್ಕೆ ಪ್ರಿಯಾಗೆ ನಿದ್ದೆ ಬರ್ತಿಲ್ಲ. ರಾಮ್ ಮಾತಿನಿಂದ ಸಾಧನಕ್ಕೆ ಬೇಸರ. ಇತ್ತ ಅಶೋಕನ ಮದುವೆ ಸಿದ್ಧತೆಗಳು ಜೋರಾಗಿವೆ. ತಾತನ ಅನಾರೋಗ್ಯದ ಹಿನ್ನೆಲೆ ಮೆಹಂದಿ ಕಾರ್ಯಕ್ರಮ ನಾನು ಬರಲ್ಲ ಎನ್ನುತ್ತಿದ್ದಾಳೆ ತಾತ ಸೂರ್ಯಪ್ರಕಾಶ್. ಹಾಗಾದ್ರೆ ಮನೆಯಲ್ಲಿ ತಾತನ ನೋಡಿಕೊಳ್ಳುವವರು ಯಾರು? ಈ ವಿಚಾರಕ್ಕೆ ಸಂಬಂಧಿಸಿದ ಒಂದಷ್ಟು ಪ್ರಶ್ನೆಗಳು ಮೂಡಿವೆ. ಭಾರ್ಗವಿ ಹಾಗೂ ತಾತನ ಜೊತೆಗೇನೆ ಎಂದಿದ್ದಾಳೆ. ಅದಕ್ಕೆ ಇಲ್ಲ, ನೀವೇ ಅಶೋಕನ ಮದುವೆಯನ್ನು ಮುಂದೆ ನಿಂತು ಮಾಡಬೇಕಿರುವುದು. ನೀವು ಬರಲೇಬೇಕು. ಬೇಕಿದ್ರೆ ಸಾಧನ ಚಿಕ್ಕಿ ತಾತನನ್ನು ನೋಡಿಕೊಳ್ತಾರೆ ಎಂದಿದ್ದಾರೆ. ಇದು ಸಾಧನಗೂ ಬೇಸರ ತರಿಸಿದೆ. ಇತ್ತ ಪ್ರಿಯಾ ಮದುಮಗಳಾಗಿ ಕಲ್ಯಾಣ ಮಂಟಪದೆಡೆ ಹೊರಟಿದ್ದಾಳೆ. ಸಿಹಿ ಬಾಯಲ್ಲಿ ಪ್ರಬುದ್ಧತೆಯ ಪಾಠ. ಈ ನಡುವೆ ಸಿಹಿಯ ಮನದಾಸೆಯು ಆಕೆಯ ಬಾಯಿಂದಲೇ ಹೊರಬಿದ್ದಿದೆ. ಸೀತಾಗೆ ದೇವರ ಮನೆಯಲ್ಲಿನ ಹೂವು ತಂದುಕೊಟ್ಟು ಸಿಹಿ, ನಿನಗೂ ಯಾರಾದರೂ ಹೂ ಮುಡಿಸಬೇಕು ಅನ್ಸುತ್ತಾ, ಸೀರೆ ಸೆರಗಿಗೆ ಹಿಡಿದುಕೊಳ್ಳಬೇಕು ಅನ್ಸುತ್ತಾ ಎಂದು ಪ್ರಶ್ನೆ ಮಾಡಿದ್ದಾಳೆ. ಸಿಹಿಯ ಮಾತಿಗೆ ಹೌದು ಪುಟ್ಟ ಎಂದಿದ್ದಾಳೆ. ಬಳಿಕ ನನಗೆ ಅಪ್ಪ ಇಲ್ಲದಿದ್ದರೂ ಪರವಾಗಿಲ್ಲ, ನಿನ್ನ ಗಂಡ ಇದ್ದಿದ್ದರೆ ಚೆನ್ನಾಗಿರುತ್ತದೆ ಅಲ್ವಾ ಎಂದು ಹೇಳಿ ಅಲ್ಲಿಂದ ಹೊರಟು ನಡೆದಿದ್ದಾಳೆ. ಈ ಮೂಲಕ ರಾಮನ ಮಾತಿಗೆ ಪರೋಕ್ಷವಾಗಿ ಒಪ್ಪಿಗೆ ಕೊಟ್ಟಾಳೆ ಪುಟಾಣಿ ಸಿಹಿ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.